50 ವರ್ಷಗಳ ಹೋರಾಟಕ್ಕೆ ಅಂತ್ಯ. ಐಗಳಿಯಲ್ಲಿ ಮುಸ್ಲಿಂ ಸಮಾಜಕ್ಕೆ 2 ಎಕರೆ ಖಬರಸ್ತಾನ್ ಜಮೀನು ಮಂಜೂರು. ಸುಮಾರು 50 ವರ್ಷಗಳಿಂದ ಅಥಣಿ ತಾಲೂಕಿನ ಐಗಳಿ ಗ್ರಾಮ ಮತ್ತು ಸುತ್ತಮುತ್ತಲ ಪ್ರದೇಶದ ಮುಸ್ಲಿಂ ಸಮಾಜ ಜನರು ಸ್ಮಶಾನ ಸಮಸ್ಯೆಯನ್ನು ಎದುರಿಸುತ್ತಿದ್ದರು. ಅನೇಕ ಬಾರಿ ಮನವಿ, ಅರ್ಜಿ, ಹೋರಾಟ ನಡೆದರೂ ಕೂಡ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಕ್ಕಿರಲಿಲ್ಲ. ಆದರೆ ಇದೀಗ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಹಾಗೂ ಚಿಕ್ಕೋಡಿ ಸ್ಥಳೀಯ ಸಂಸದರಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ವಿಶೇಷ ಕಾಳಜಿ ಹಾಗೂ ಪ್ರಯತ್ನದಿಂದ ಈ ಐತಿಹಾಸಿಕ ನಿರ್ಧಾರ ಕೈಗೊಳ್ಳಲಾಗಿದೆ. ಅಥಣಿಯ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಶ್ರೀ ಸದಾಶಿವ ಬುಟಾಳಿ ಹಾಗೂ ಕಾಂಗ್ರೆಸ್ ಮುಖಂಡರಾದ ಶ್ರೀ ರಮೇಶ್ ಸಿಂದಗಿ ಅವರ ಸಹಕಾರ ಮತ್ತು ಮಾರ್ಗದರ್ಶನದಿಂದ ಮುಸ್ಲಿಂ ಸಮಾಜಕ್ಕೆ 2 ಎಕರೆ ಜಮೀನು ಸ್ಮಶಾನಕ್ಕಾಗಿ ಅಧಿಕೃತವಾಗಿ ಮಂಜೂರು ಮಾಡಲಾಗಿದೆ. ಇನ್ನು ಮುಂದೆ ಈ ಜಮೀನನ್ನು ಮುಸ್ಲಿಂ ಸಮಾಜವೇ ನಿರ್ವಹಣೆ ಮಾಡಲಿದೆ. ಈ ಐತಿಹಾಸಿಕ ಕ್ಷಣಕ್ಕೆ ಸಂತಸಗೊಂಡ ಮುಸ್ಲಿಂ ಸಮಾಜದ ಎಲ್ಲ ಸದಸ್ಯರು ಸೇರಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ, ಬೆಳಗಾವಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ರಾಹುಲ್ ಜಾರಕಿಹೊಳಿ, ಮುಖಂಡರಾದ ಸದಾಶಿವ ಬುಟ್ಟಾಳಿ ಹಾಗೂ ರಮೇಶ್ ಸಿಂಧಿ ಅವರಿಗೆ ಸನ್ಮಾನ ಮಾಡಿ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರಾದ ಉಸ್ಮಾನ್ ಮುಜಾವರ್, ಬಾಳ್ ಮುಜಾವರ್, ಜಾಕೀರ್ ಮುಜಾವರ್, ರಫೀಕ್ ನದಾಫ್, ಮನಿಯಾರ್ ಮುಜಾವರ್, ಇರ್ಷಾದ್ ಮುಜಾವರ್, ರಿಯಾಜ್ ಮಾನಿಂಗ್ಪುರ್ ಹಾಗೂ ಇನ್ನೂಸ್ ಮುಜಾವರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. 50 ವರ್ಷಗಳ ಕನಸು ಇಂದು ಸಾಕಾರಗೊಂಡಿದ್ದು, ಇದು ಕೇವಲ ಭೂ ಮಂಜೂರಾತಿ ಮಾತ್ರವಲ್ಲ, ಸಾಮಾಜಿಕ ನ್ಯಾಯ, ಸೌಹಾರ್ದತೆ ಮತ್ತು ಮಾನವೀಯತೆಯ ದೊಡ್ಡ ಸಂದೇಶವಾಗಿದೆ. ಇಂಥ ಜನಪರ ಕಾರ್ಯಗಳು ಮುಂದೆಯೂ ಮುಂದುವರಿಯಲಿ ಎಂಬ ಆಶಯವನ್ನು ಸ್ಥಳೀಯರು ವ್ಯಕ್ತಪಡಿಸಿದ್ದಾರೆ. ವರದಿ ವಿಠ್ಠಲ್ ಕೋಕಾಟೆ, Nakshatra News, Athani.
ಈಗಾಗಲೇ ಸಮಾಜದವ್ರು ಹೇಳಿದಂಗೆ ಹಿರಿಯರು 50-60 ವರ್ಷದಿಂದ ತಾವು ಪ್ರಯತ್ನ ಪಟ್ಟು ಇಲ್ಲಿವರೆಗೆ ಟೈಮ್ ಬರ್ಬೇಕತ್ತಾರಲ್ಲ, ಟೈಮ್ ಯಾವಾಗ ಯಾವಾಗ ಬರ್ತೈತಿ ಅಂತ ಹೇಳೋಕ್ಕಾಗೋದಿಲ್ಲ. ಇವತ್ತಿನ ಸಂದರ್ಭದಲ್ಲಿ ಹೇಳ್ಬೇಕಂದ್ರೆ ನಾವು ಈಗಾಗಲೇ MP election ಆದ ನಂತರ ಹೋಗಿದ್ವಿ. MP election ಆದ ನಂತರ ಸತೀಶ್ ಸಾವ್ಕಾರಿಗೆ ಭೇಟಿಯಾಗಿದ್ದೀವಿ. ಭೇಟಿಯಾಗಿ ಏನೋ ಎಲ್ಲರೂ ಕೊಟ್ಟಂಗೆ ನಾವು ಕೈಯಾಗ ಒಂದು ಇದನ್ನ ಏನೋ ಮನವಿ ಹತ್ತು ಕೊಟ್ಟುಬಿಟ್ಟಿದ್ದೀವಿ. ಮನವಿ ಹತ್ತು ಕೊಟ್ಟಾಗ ಆಗ್ತದೋ ಇಲ್ಲೋ ಅದು ವಿಷಯ ಬೇರೆ, ಆದ್ರೆ ನಾವು ಕೊಡುವ ಕೆಲಸ ನಾವು ಮಾಡೋಣ ಅಂತಂದು ಅವತ್ತಿನ ಸಂದರ್ಭದೊಳಗೆ ಹೋಗಿ ಮುಜಾವರ್ ಅವ್ರನ್ನ ಕರ್ಕೊಂಡು ನಾವು 4 ಮಂದಿ ಏನೋ 3 ಮಂದಿ ಇಷ್ಟ ಹೋಗಿ ಕೊಟ್ಟಿದ್ದೀವಿ. ಮತ್ತು ಇಷ್ಟು ತಾಳ್ಮೆ ಅನ್ನೋದು ಇರ್ತೈತಿಲ್ಲ, ತಾಳ್ಮೆ ಯಾವಾಗ ಇರ್ತೈತಿಲ್ಲ ಅದು ಯಾವಾಗಲೂ ಕೆಲಸಕ್ಕೆ ಬರ್ತೈತೆ ಅಂತ ಇವತ್ತಿನ ಸಂದರ್ಭದೊಳಗೆ ನಾ ಹೇಳಕ್ಕೆ ಬಯಸ್ತಾ ಇದ್ವಿ. ತಾಳ್ಮೆಯಿಂದ ಇವತ್ತಿಗೆ ಅವರು ನಮ್ಮ ಈ ಸಮಾಜದ ನೆನಪು ಇಟ್ಕೊಂಡು ಅವ್ರು ಮುಂದೆ ಕೂತು ಇವತ್ತು DC ಅವ್ರಿಗೆ ಹೇಳಿ ಅಥವಾ ಅವರು ರೆವಿನ್ಯೂ ಮಿನಿಸ್ಟ್ರಿಗಳಿರ್ಬೇಕು, ಅವ್ರು ಏನು ಮಾಡಿದ್ರು ದೇವ್ರಿಗೆ ಗೊತ್ತಾ. ಇಲ್ಲಿ ಗೊತ್ತಾದ ನಂತರನ, ಅವ್ರು ರೆಡಿ ಆದ ನಂತರ ನಮ್ಗೆ ಗೊತ್ತಾದದ್ದು ಬಿಟ್ಟರೆ ನಮಗೇನೂ ಗೊತ್ತಿರಲಿಲ್ಲ. ಅದಕ್ಕಾಗಿ ನಾವು ಹಿನ್ನೆಲೆ ಇದ್ದರೂ ಸಹಿತ ಅವರು ನಮ್ಮನ್ನು ಗುರ್ತ ಹಿಡಿದು ಈ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡ್ಯಾರ ಅಂತ ಹೇಳಿ ಇವತ್ತಿನ ಸಂದರ್ಭದೊಳಗೆ ನಮ್ಮ ಜಿಲ್ಲಾ ಮಂತ್ರಿಯವರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ. ನಮಸ್ತೆ.
ನಮ್ಮ ಊರಿನಲ್ಲಿ ಬಹಳ ದಿವಸದಿಂದ ನಮ್ಮ ಹಿರಿಯರ ಪ್ರಯತ್ನದಿಂದಲೂ ಯಾವುದೇ ಇನ್ನೂ ತಕ್ಕ ಅದು ಎಷ್ಟೋ ಸಲ ನಾವು ಅರ್ಜಿ ಕೊಟ್ಟರು ಇನ್ನೂವರೆಗೆ ನಮಗೆ ಯಾವುದೇ ಕಾರಣದಿಂದ ನಮಗೆ ಲಭಿಸಿರಲಿಲ್ಲ. ಆದ ಕಾರಣ ಸ್ಮಶಾನದ ಜಾಗ ಇನ್ನೂವರೆಗೆ ನಮಗೆ ಸಿಕ್ಕಿರಲಿಲ್ಲ.
ಎರಡನೇ ನಂಬರ್.
ಇವತ್ತಿನ ದಿವಸದಲ್ಲಿ ನಮಗೆ ಸತೀಶಣ್ಣ ಜಾರಕಿಹೊಳಿ ಅವರು ಮತ್ತು ಅವರ ಪ್ರಿಯಾಂಕಾ ಇವರು MP ಅವರಾದರು ಮತ್ತು ಬುಟಾಳೆ ಅವರ ಸಹಾಯದಿಂದ ನಮಗೆ ಅವತ್ತು ರಮೇಶ್ ಸಿಂದಗಿ ಅವರ ಸಹಾಯದಿಂದ ನಮ್ಮ ಐಗಳಿ ಗ್ರಾಮದ ಸಮಾಜದ ವತಿಯಿಂದ ಎಲ್ಲರೂ ಕೂಡಿಕೊಂಡು ಇವತ್ತು ನಮ್ಮ ಸತತ ಪ್ರಯತ್ನದಿಂದ ನಮಗೆ ಯಾವುದೋ ಆದರೂ ಒಂದು ಫಾರೆಸ್ಟ್ ಆಫೀಸರ್ ಒಂದು ಯಾವುದೇ ಸಣ್ಣ ಒಂದು ಗಿಡವನ್ನು ಕೀಳಬೇಕಾದರೂ ಅವರು ಬಂದು ಆ ಗಿಡ ಕೀಳಬೇಡ್ರಿ, ಲೈಟ್ ಹಾಕಬೇಡ್ರಿ, ಏನೂ ಮಾಡಬೇಡ ಅಂತಿದ್ರು.
ಈಗ ಇಚ್ಚುಗಳದ್ದು ಎರಡನೇ ನಂಬರ್.
ಈ ಸತತ ಪ್ರಯತ್ನದಿಂದ ನಮಗೆ ಬುಟಾಳೆ ಆಗಲಿ, ಯಾರು ನಮ್ಮ ಸತೀಶ್ ಅಣ್ಣ ಅವರಾಗಲಿ, ರಮೇಶ್ ಅಣ್ಣ ಅವರಾಗಲಿ, ನಮ್ಮ ದೈವದ ಮಂದಿಯಲ್ಲಾಗಲಿ ಎಲ್ಲರೂ ಮಾಡಿಕೊಟ್ರು. ನಮಗಿದು ಅವ್ರಿಗೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ಅಂತ ಹೇಳಿ ನಮ್ಮ ವಂದನೆ ತಿಳಿಸ್ತೀನಿ. 50 ವರ್ಷದಿಂದ.
50 ವರ್ಷದಿಂದ.
ಹಾಂ.
ಈಗೆಲ್ಲ ಕ್ಲಿಯರ್ ಆಗೈತ್ರಿ?
ಕ್ಲಿಯರ್ ಆಯ್ತು.
ನಿಮಿಷ ನಿಮಿಷ.
ಅದು ಲೀಗಲ್ ಇದ್ದಿದ್ದಿಲ್ಲ ರೀ, ನಮ್ದು ರಿಸರ್ವ್ ಆಗೈತೆ ರೀ. ಅಂತ ಫಾರೆಸ್ಟ್ದವ್ರು ಬಂದು ಖಾಯಮಲ್ಲಿ ನಮ್ಗೆ ತಕರಾರು ಮಾಡ್ತಿದ್ರು, ನೀವು ಲೈಟ್ ಯಾಕೆ ಹಚ್ತೀರಿ, ನೀವು ಅದು ಯಾಕೆ ಇದು ಮಾಡ್ತೀರಿ, ಹಿಂಗಾಗಿ ಆಯ್ತು. ನಾವು ಬುಟಾಳಿ ಸೌಕಾರ ಕೂಡಿ ಒಮ್ಮೆ ಸತೀಶ್ ಸೌಕಾರ ಅಂತ ಹೋಗಿ ಅರ್ಜಿ ಕೊಟ್ಟು ಬಂದೀವಿ ರೀ. ಅಂತ ಅವರು ಈ ಕಡೆ ಕೆಲಸ ಇದಕ್ಕೆ ಅದು ಕಳಿಸಿ, ಹತ್ತನೇ ತಹಸೀಲ್ದಾರ್ಗೆ ಅದು ಕಳಿಸಿ ಎಲ್ಲ ಫಾಲೋ ಅಪ್ ಮಾಡಿಸಿ, ರಮೇಶ್ ಅಣ್ಣ ಅವ್ರು ಇಲ್ಲಿ ಹತ್ತನೇಯಾಗೆಲ್ಲ ಫಾಲೋ ಅಪ್ ಮಾಡಿಸ್ರಿ. ಫಾಲೋ ಅಪ್ ಮಾಡಿಸಿ ಅದನ್ನು ಮೊನ್ನೆ 2ನೇ ತಾರೀಕು ಆರ್ಡರ್ ಮಾಡಿಸ್ರಿ. ಆರ್ಡರ್ ಆಗಿ ಈಗ ನಿನ್ನೆ ಉತ್ತಾರ ತಯಾರಾಗ್ತದೆ ಅಂತ. ಹಿಂಗಾಗಿ ಇವತ್ತು ಹೋಗಿ ಅವ್ರಿಗೆಲ್ಲರೂ ನಮ್ಮ ಸಮಾಜ ವತಿಯಿಂದ ಎಲ್ಲರೂ ನಮ್ಮ ಐಗಳಿ ಗ್ರಾಮದ ಮುಸಲ್ಮಾನರು ಎಲ್ಲರೂ ಕೂಡಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಸತ್ಕಾರ ಮಾಡಿ ಬಂದಿವ್ರಿ. ಅಂತ ನಮ್ಮ ಸೌಕಾರ ಭಾಳ ಪ್ರಯತ್ನ ಮಾಡಿದ್ರೆ, ಸತೀಶ್ ಸೌಕಾರ್ಗೆ ಹೇಳಿ ಮಾಡಿ ಅದನ್ನ ಮಾಡಿಸಿಕೊಡ್ರಿ ಅಂತೇಳಿ.
ಎಷ್ಟು ಎಕರೆ ಐತ್ರಿ?
2 ಎಕರೆ ರೀ, 2 ಎಕರೆ.
2.